ಅಯ್ಯೋ, ಇದ್ಯಾಕೆ ಹಿಂಗೆ ನಾಯಿಗಳು ಹೊಳ್ತವೆ ಬಡ್ಕೋತಾವಲ್ಲ ಹಿಂಗೆ? ಈ ಮಾರಯ್ಯ ಬೇರೆ ಅದೆಲ್ಲೋದ್ರ ಕಾಣೆ ತಗೆ, ಮನೆಗೆ ಬಂದಿಲ್ಲ ತಗೆ. ಯಾರು?
ಲೇ ನನ್ಕ ತಗಿಲ್ಕದವ.
ಅಲಕನ್ ಮರೆಯ, ಎಲ್ಲಿ ಹೋಗಿದ್ರಿ ಇಷ್ಟಕಂಟೆ? ಇವತ್ತು ಬೇರೆ ಅಮಾಸೆ, ಏನ್ ನಾಯಿಗಳು ಏನು ಬಡ್ಕೊಂಡು ಹೊತ್ಕೊಂಡು ಏನು ಒಸಿದಾಯ್ತದ, ನನಗೆ ಬೇರೆ ಎದುರ್ಕಾಗೋಯ್ತು. ಎಲ್ಲಿ ಹೋಗಿದ್ರಿ ನೀವು?
ಓ ಮೆತ್ತ ಮಾತಾಡಮಿ, ನಡಿ ಮೊದಲು ನಡಿ ನೀನು ಹೊಂಟೋಗದ.
ಯಾಕ್ರಿ, ಯಾಕೆ ಏನಾಯ್ತು, ಯಾಕೆ ಹಿಂಗೆ ಗಾಬರಿ ಆಗಿದ್ದೀರಿ?
ಅಯ್ಯೋ ಪುಟ್ಟಿಗಂಡ ಕೆರೆಗೆ ಬಿ ಸತ್ತೋಗನೆ ಕಣಮಿ.
ಹಾ, ಅಯ್ಯೋ ಏನು ಹೇಳ್ತಿದ್ದೀರಿ ನೀವು? ಅಯ್ಯೋ ಅಯ್ಯೋ, ನನ್ನ ಮಗಳ ಜೀವನ ಹಾಳಾಗೈತಲ್ಲಪ್ಪ, ಯಾಕೆ ಕೊಟ್ಟಾಯ್ತಲ್ಲಪ್ಪ, ಅಯ್ಯೋ.
ಈಗ ಹತ್ರ ಏನು ಪ್ರಯೋಜನ, ಈಗ ಹತ್ರ ಏನು ಪ್ರಯೋಜನ? ಜ್ಞಾನ ಇತ್ತಿತ್ತಿಲ್ವಾ? ಆ ಮೂರ್ನಾಲ್ಕು ಸತಿ ಹೋಯ್ತಂತಲ್ಲ, ಒಯ್ದ ಕಳ್ಸ್ಕೊಡೋಳ ನಿನ್ ತಂಗೆ, ಇಲ್ಲ ಇಬ್ಬರನ್ನ ಮಾತಾಡ್ಸ್ಬಿಟ್ಟು ಏನಾರು ಅಲ್ಲೇ ಇರ್ಸ್ಕೊಳ್ಳೋಳ. ಒಸಿ ಕುಣಿತಾ ಇದಾರ ಅವ್ರವ್ವ, ಏನು ಆ ಬಾಯ ಬಡ್ಕೊತ ಕುಂತವಳೆ. ಹ್ಞೂ ಸಾವು ಸುದ್ದಿನೂ ಹೇಳೋದು ಬೇಡ ಪುಟ್ಟಿಗೆ ಅನ್ಕೊಂಡು ಈಗ ಸುಟ್ಟಾಕಕ್ ನಿಂತವ್ರ ಕಲೆ.
ಅನಕನ್ ಮರಿ, ನನ್ನ ತಂಗಿಗೆ ಓಸಿ ಹೊಟ್ಟೆ ಉರ್ಸು ನನ್ನ ತಂಗಿ ಮಗಳನ್ನ, ನನ್ನ ತಂಗಿ ಮಗಳೇ ನೀರಾಕಿಲ್ಲ ಅಂತಿದ್ಲ ಮುಂಡೆ ಮಗ ಯಾಕೆ ಹಿಂಗೆ ಮಾಡ್ಕೊಂಡ? ಪಾಪ ನನ್ನ ಪಾಪಿ ಅನ್ನೋದು ಗೊತ್ತಿಲ್ವ ಇವನಿಗೆ? ಸರಿ ಆಯ್ತಿಲ್ವಾ? ಅಯ್ಯೋ ಏನಪ್ಪ ಹಿಂಗಾಗೋಯ್ತು. ಒಂದು ನಾಲ್ಕೈದು ದಿವಸದಲ್ಲಿ ಹೋಗಿದ್ನಂತೆ ಇವ್ರ ಮನೆಗೆ, ಲಕ್ಷ್ಮಿಯವ್ರ ಮನೆಗೆ, ಲಕ್ಷ್ಮಿ ಗಂಡನ ಆಮೇಲೆ ಸೋಮಪ್ಪನ ಎಲ್ಲರಿಗೂ ಹೇಳದ್ನಂತೆ. ನನಗೆ ಏನಾದ್ರು ಹೇಳ್ತೀನಿ, ನಾನು ಒಂದು ಮಾಡಿ ಅಂದ್ಬಿಟ್ಟು ಈ ಮುಂಡೆ ತೊಡಗಲ್ ಮುಂಡೆ ನಮ್ಮ ಪುಟ್ಟಿ ಏನು ಮಾಡ್ರು ಒಪ್ನಿಲ್ವಂತೆ. ನನ್ನ ಅನ್ಕೊಂಡು ಬಾಳಕಿಲ್ಲ ಬಾಳಕಿಲ್ಲ ಅಂತಂತೆ. ಇನ್ನೇನು ಮಾಡೋರು ಅವರು, ಇನ್ನೇನು ಮಾಡೋರು ಹೇಳಿ. ಆಮೇಲೆ ಇವ್ರು ಹೋಗಿ ಹೇಳೋರೆ ಹಿಂಗೆ ಇವ್ರು ಒಪ್ತಾ ಇಲ್ಲ ಅಂತ. ಇವ್ ಒಂದು ಮೂರ್ನಾಲ್ಕು ದಿವಸದಿಂದ ಇಲ್ಲೂ ಊರೊಳಗೋನು ಎಲ್ಲೂ ಬತ್ತಿಲ್ಲ.
ಒಂದು ಸ್ವಲ್ಪ ಗುರ್ತಿದಾನ, ನಾಲ್ಕೈದು ದಿವಸ ಆಗೋಗದೆ ಎಲ್ಲ ನುಣ್ಗೆ ಮಕ ಮುಸುಡಿ ಎಲ್ಲಾನು ತಿನ್ಕೊಬಿಟ್ಟು ಏನೂ ಇಲ್ಲ, ಬಟ್ಟೆಲ್ಲ ಅಷ್ಟೇ ಅವನಂತ ಗುರ್ತು ಮಾಡಕ್ಕಾಯ್ತಿರೋದು. ಮೀನು ನುಣ್ಗೆ ತಿನ್ಕೊಬಿಟ್ಟಬೇಕಲೇ.
ಅಯ್ಯೋ ಒಂದು ಬಾಯಲ್ಲಿ ಮುನ್ನಾಕ ಹಂಗಾರೆ ಬೆಳಿಗ್ಗೆ ಡಪ್ಪನ್ ಮಾಡಾರ ಈಗ ಮಾಡಾರ?
ಈಗ ಮಾಡ್ಬಿಡ್ತಾರೆ ಕಂದ್ಬಿಡು, ಮುಡಿಕೊಂಡು ಕೂತ್ಕೊಂಡಾರ ಆಲೇ ಸೌದೆ ಪೌದೆಲ್ಲ ತಗೊಬತ್ತವ್ರೆ. ಇನ್ನು ನಾವು ಕಣ್ಣಿಗೆ ಬಿದ್ದರೆ ನಮ್ಗೆ ಎಲ್ಲಿ ಬೋದಳು ಅಂದ್ಬಿಟ್ಟು ನಾನು ಕದ್ ಬಂದ್ಬಿಟ್ಟೆ. ಅವ್ರಿಗೆ ಹೇಳು ಎಲ್ಲ ಜನಗಳು ಒಂದು ಇರ್ತಿ ಕರ್ಸಿ ಕರ್ಸಿ ಅಂತವ್ರೆ. ಅವ್ರು ಮುಂಡೆ ಒಪ್ತಾ ಇಲ್ಲ, ಏನು ಮಾಡಿದ್ರು ಬೇಡ ಬೇಡ, ಯಾವುದೇ ಕಾರಣಕ್ಕೂ ನನ್ನ ಮಗನ ಮಕ ನೋಡಂಗಿಲ್ಲ ಅವಳು ಅಂದ್ಬಿಟ್ಟು ಏನು ಕೆಚ್ಕೊಂಡು ಬಡ್ಕೊಂಡು ಸೀರೆ ಅಂಪಿಡಿಸ್ತಿಲ್ಲ, ಸುಮ್ಮ ಕಾಂದದೊಳಗೆ ಬಂದ್ಬಿಟ್ಟೆ. ನಡಿ ಹೊಂಟೋಗದೆ.
ಅಯ್ಯೋ ನಡಿ ಹೋಗೋದಲ್ಲಿ ಅಪ್ಪ ತಕರೆ ಹೋಗೋದು ನಡಿ ಬರೆಯ. ನನ್ನ ತಂಗಿ ಮಗಳು ಬಾಳಿ ಈ ಚಿಕ್ಕ ವಯಸ್ಸಿಗೆ ಹಿಂಗೆ ಭಗವಂತ ಯಾಕವ ಹಿಂಗೆ ಮಾಡ್ಬಿಟ್ಟೆ? ಅಯ್ಯೋ ಭಗವಂತನೇ, ನನ್ನ ತಂಗಿ ಮಗಳ ಜೀವನ ಹಾಳಾಗೈತಲ್ಲಪ್ಪ.
ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿನು. ಈಗಲ್ಲ ಗ್ಯಾರಂಟಿ ಹೋಗಿ ನಾನು ಎಷ್ಟು ಹೇಳ್ದೆ ನಿನಗೆ, ಲೇ ಒಯ್ದ ಭಾಳ ತಲೆಗೆಡ್ಸ್ಕೊಂಡು ಉತ್ನಂಗೆ ತಿರ್ತಾ ಕುಂತಾನೆ, ಇರ್ತಿಬೇಕು ಇರ್ತಿಬೇಕು ಅಂದ್ಕೊಂಡು ನಾನು ಅವತ್ತೇ ಹೇಳ್ದೆ. ನಾನು ನನಗೂ ಸಿಕ್ಬಿಟ್ಟ ಒಯ್ದ ಹೇಳ್ತು ಹೊಲ್ತ ಕೂತ್ಕೊಂಡು ಹೆಂಗಾರು ಮಾಡಿ ನೀವು ಹೇಳ್ಬಿಟ್ಟು ನೀವು ಕಳ್ಸಿಸ್ಕೊಡಕ್ಕೆ ಹೇಳಿ, ಇಲ್ಲಾಂದ್ರೆ ಬೇಕಾದ್ರೆ ನಾನು ಅಲ್ಲಿಗೆ ಹೋಗಿರ್ತೀನಿ, ನಿಮ್ಮ ತಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಅಂದ್ಬಿಟ್ಟು ಎಷ್ಟು ಕಾಲಿಗೆಲ್ಲ ಬೀಳಕ್ಕೆ ನಿನ್ನ ಕಳ್ಸಿದ್ರು ನಾನು ಹೋಗಿ ಹೇಳ್ಬಿಟ್ಟು ಒಪ್ಸು ಅಂತ. ಎಷ್ಟು ಹೇಳಿದ್ರು ಇವರು ನಮ್ಮ ಮಾತುಗಳಿಗೆಲ್ಲ ಬೆಲ್ಲಿಲ್ಲ ಅಂದಮೇಲೆ ಹೆಂಗೆ ಮಾಡೋದು ಹೇಳು ಮತ್ತೆ.
ದರದ್ರುಗುಂಡೆ ನನ್ನ ಮಾತು ಕೇಳಲಿಲ್ಲ ಕಣ್ ಬರೆಯ. ನಾನು ಹೊಸ ಹೇಳಿಲ್ಲ, ನನ್ನ ತಂಗಿಯನ್ನು ಬಡ್ಕೊಂಡು ಬೇಡ ಕಣವ, ಬೇಡ ಆಟ ಮಾಡಬೇಡ ನೀನು, ನೀನು ಆಟ ಮಾಡಬೇಡ ನೀನು, ಒಳ್ಳೇದಲ್ಲ ಆಟ ಒಳ್ಳೇದಲ್ಲ ಅಂತ ಅಷ್ಟು ಮಟ್ಟಿಗೆ ಹೇಳಿದ್ರು ಕೇಳಲಿಲ್ವಲ್ಲ ಬರೆಯ. ಇವತ್ತು ಜೀವನನೇ ಹಾಳು ಮಾಡ್ಕೊಬಿಟ್ಲಲ್ಲ, ಈ ಚಿಕ್ಕ ವಯಸ್ಸಿಗೆ ಹಿಂಗೆಲ್ಲ ಆಗೋಯ್ತಲ್ಲ.
ಬಿಡು, ಮುಗೀತು ಕತೆ ಎಲ್ಲ. ಏನು ಅವಳು ಎಲ್ಲರ್ಕಿಂತ ದೊಡ್ಡವರಾಗಿದ್ರ ಭೂಲಕ್ಷ್ಮಿ ಗಂಡ ಸೋಮಣ್ಣ ಎಲ್ಲ ಹೋಗಿ ಹೇಳಿದ್ರಂತಲ್ಲ, ಒಪ್ಕೊಂಡು ಇವಳು ಬರೀ ಮಾತಾಡ್ಸ್ಬಿಟ್ಟಿದ್ರೆ ಸಾಕಾಗಿರೋದು. ಇವತ್ತು ಜನಗಳು ಎಷ್ಟು ಉಗಿತಾವ್ರು ಗೊತ್ತಾ, ಎಷ್ಟು ಉಗಿತಾವ್ರು ಗೊತ್ತಾ, ಇವಳಿಗೆ ಉಗಿತಾರರು. ಆ ಪಟೆ ಒಯ್ದ ಹೋಗಿ ಗ್ವಾಯರಿತಂತಲ್ಲ, ಊ ಇಡೀ ಊರಿಗೆ ಹೇಳ್ಕೊ ಬಂದಾನೆ, ನಾನು ಎಡ್ತಿ ಬತ್ತಿಲ್ಲ, ನಾನು ಎಡ್ತಿ ಬತ್ತಿಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಹೇಳ್ಬಿಟ್ಟೆ ಹಿಂಗೆ ಮಾಡ್ಕೊಂಡೆ ನಾನು ಬಿಡಿದ ಇವನು. ಜನಗಳು ಉಸಿದೂರ ಅಲ್ಲ, ಇನ್ನು ಮಗ ಮಗ ಇವಳು ಯತ್ನೆ ಮಾಡೋ ಶಕ್ತಿ ಐತಿಲ್ವಾ, ಎಲ್ರಿಗಿಂತ ದೊಡ್ಡವಳಾಗಿಲ್ಲ ನಿಂತಂಗೆ ಮಗಳು. ಏನಾರು ಮಾಡ್ಕೊಳ್ಳಿ ಹೋಗು ನಡಿ, ಮೊದಲು ಹೊಟ್ಟೋಗದ ಎತ್ತಗರೆಯ, ಇನ್ನು ನಮ್ಮ ಮೇಲೆ ಅಂಬ್ರಕಬಿಟ್ಟರು.
ನಮ್ಮ ಸುದ್ದಿಗೆ ಯಾಕೆ ಬಂದಾರ ಬರ್ರಿ, ಇದೊಳೆ ಸರಿ ಐತಲ್ಲ, ನಮ್ಮ ಸುದ್ದಿಗೆ ಯಾಕೆ ಬಂದರು? ಆ ನನ್ನ ಮಗ ಸರಿಯಾಗಿದ್ರೆ ಯಾಕೆ ಯಾಕೆ ಬಂದಾರಕೋ? ಅವನೇನು ಇರ್ಬೇಕಾಗಿತ್ತು ನ್ಯಾಯವಾಗಿ, ಇವನು ಯಾಕೆ ಅನುಮಾನ ಪಟ್ಟು ವಾಡ್ದೆ ಬಿಡ್ದೆ ವೆಣ್ ಕಳಿಸ್ತೆ? ಇನ್ನೊಂದು ಯಾಕೆ ಮದುವೆ ಆದವನು? ಯಾರು ಒಪ್ಪರು ಅವ್ರ ನ್ಯಾಯವ? ಯಾರು ಒಪ್ಪರು? ನಾವೇನು ಬಾಳ್ ಬಡಕ ನಾವು ಬದುಕ್ ಬಿಡೋದಿತ್ತಿಲ್ವಾ? ಹೆಣ್ಣು ಮಾಡ್ಕೊ ಹೋಯ್ತಿತ್ತಿಲ್ವ ಬಂಗಾಳ? ನನ್ನ ಮಗನಿಗೆ ಇರಕ್ ಬರ್ಲಿಲ್ಲ, ನಾವೇನು ಮಾಡಕ್ಕಾಗದು? ಏನು ಮಾಡಕ್ಕಾಯ್ಕಿಲ್ಲ, ಏನು ಮಾಡಂಗಿರದು?
ಅಕ್ಕ ಅಕ್ಕ, ಅಮ್ಮ ಅಮ್ಮ, ಅಯ್ಯ ಅಯ್ಯ.
ಯಾರು?
ಅಯ್ಯ, ನಾನು ಕೌಸಲ್ಯಕ್ಕ ತೆಗೀರಿ.
ಹ್ಞೂ ಹ್ಞೂ ತೆಗಿತೀನಿ ತಾಡವ.
ಅಮ್ಮ, ಅಯ್ಯ, ವಿಷಯ ಗೊತ್ತಾಯ್ತಾ? ನಿಮ್ಮ ಪುಟ್ಟಿ ಗಂಡ ಸತ್ತಗನೆ ಕೆರಗ್ ಬಿದ್ದಿ.
ಕನವ ಗೊತ್ತಾಯ್ತು ಕಾಣೆ ಕನವ ತಗೆ. ಈಗ ಏನಂತ ಇದಾರೆ ಅಲ್ಲಿ, ಏನು ನಡೀತದೆ ಅದು?
ಅಯ್ಯೋ ಏನೂ ಇಲ್ಲ, ಆಸ್ತಿ ಬದುಕು ಏನು ಕೊಡಕ್ಕಿಲ್ಲ ನಾನು, ಹಂಗೆ ಹಿಂಗೆ ಅನ್ಕೊಂಡು ಏನು ರಂಪ ತಗೊಂಡು ಕುಂತವಳೆ. ಆಮೇಲಿಂದ ಎಲ್ಲವ ಜನ ಎಲ್ಲವ ಕರ್ಸಿ ಆಯ್ತು ಅವ್ನು ಇರ್ತೀಯ ಅಂದರೆ ಕರ್ಸಕ್ಕಿಲ್ಲ ಅಂದ್ಬಿಟ್ಟು ಎಲ್ಲನೂ ಸುಟ್ಟಕ್ಕೆಲ್ಲ ರೆಡಿ ಮಾಡ್ಕೊತ ಕುಂತಾರೆ. ಸೌದೆ ಗಿೌದೆ ಎಲ್ಲನೂ ಹೇಳಾರ ಕಳ್ಸ್ರಯ್ಯ, ಬಂದು ಕೊನೆದಾಗ ಮಕ ನೋಡ್ಕೊಳ್ಳಿ.
ಅವನ ಮಗ ಏನು ನೋಡಾರವ, ಏನು ಮಗ ನೋಡೋರು? ನನ್ನ ಮಗ ಸರಿಯಾಗಿದೆ, ನನ್ನ ತಂಗಿ ಮಗಳು ಬಾಳಕಿಲ್ಲ ಅಂತಿದ್ಲ, ಬಾಳಕಿಲ್ಲ ಅಂತಿದ್ಲ ಹೇಳು.
ಅಯ್ಯೋ ಆಳ್ಗರಿ ಮುಂಡೆ ಮಗ ಗಿಲಿ ಅಂಟಿಸ್ಕೊಳಂಗೆ ಅಂಟಿಸ್ಕೊಬಿಟ್ಟಿದ ಒಸಿಯಲ್ಲ. ಈಗ ಒಂದು ನಾಲ್ಕು ದಿವಸದಲ್ಲಿ ನಾನು ಹೊಲ್ತಾಗಿಂದ ಬರ್ತಿದ್ನ, ಅವನು ಇತ್ತಿಂದ ಹೋಯ್ತಾ ಇದ್ದ. ನಾನು ಪುಟ್ಟಿ ಕರ್ಕೊಬರಕ್ಕೆ ಹೋಯ್ತಾ ಅವ್ರಿಗೆಲ್ಲ ಹೇಳ್ಬಿಟ್ಟು ಕರ್ಕೊ ಬರ್ತೀನಿ ಕನಕ, ಇವತ್ತು ಎಷ್ಟು ಹೊತ್ತಾದ್ರೂ ನಾನು ಇರ್ತಿ ಕರ್ಕಡೆ ಬರ್ತೀನಿ ಹಂಗೆ ಹಿಂಗೆ ಅನ್ಕೊಂಡು ನಾನು ಕುಟ್ಲು ಸುಮಾರು ಹೊತ್ತು ಗಂಟೆ ಮಾತಾಡ್ದೆ. ನಾನುವೇ ಬೋದೆ, ಚೆನ್ನಾಗಿರ್ ಮಗ, ಎಲ್ಲ ಇದು ಮಾಡ್ಕೊಬೇಡ್ದು ಪಾಪ, ಒಳ್ಳೆ ಹೆಣ್ಣು ಹೆಣ್ಣುವೆ ನೀನು, ನಿನ್ನಿಂದ ನೀನು ನಿನ್ನ ಕೈಯಾರ ನಿನ್ನ ಜೀವನ ಹಾಳು ಮಾಡ್ಕೊತಿದ್ಯಲ್ಲ ನೀನು, ಬುದ್ಧಿಲ್ವ ನಿನಗೆ ಅಂದ್ಬಿಟ್ಟು ನಾನು ಹೇಳ್ದೆ. ಹ್ಞೂ ಆಮೇಲೆ ಅದೇನೋ ಹೋಗಿದ್ನಂತಲ್ಲ, ಬರೋಕಿಲ್ಲ ಅಂತ ಅಂದ್ಲಂತಲ್ಲಮ್ಮ ನಿನ್ನ ತಂಗಿ ಮಗಳು, ಆತಾಗೆ ಸುಮ್ಮನೆ ಒಪ್ಕೋಬೇಕಾಯ್ತಾನ ಅವಳು.
ಸರಿ ಬಿಡು, ಒಪ್ಕೊಂಡು ಎಲ್ಗವ ಬರ್ಬೇಕಾಗಿತ್ತು ಅವಳು. ಒಪ್ಕೊಂಡು ಬಸಿ ಬಿಸಿ ಬಾ ಅಂತ ಎರಡು ತಿಂಗಳು ಮಗ ಮುಂಡೆ ಮಗ ಮಗನು ಓದ್ಕೊ ಬಂದ್ಬಿಟ್ಟಿತ್ತಿಲ್ವಾ? ಏನು ಒಸಿ ಬಾಡ್ಕೊಟ್ಟಿದ್ದಾನವ ಮುಂಡೆ ಮಗ ಅವನು, ದರ್ದ್ರ ಮುಂಡೆ ಮಗ. ನಾಲ್ಕು ದಿವಸ ಕಾಲ ಕಳಿಬೇಕಾಗಿತ್ತು, ಏನಾದ್ರು ಎಂತದ್ ನೋಡ್ಬೋದಾಗಿತ್ತಾನೆ. ಇವ್ನು ಯಾಕೆ ಇವನು ಹಿಂಗೆ ದುಡ್ಕಕ್ ಹೋದ?
ಅಯ್ಯೋ ಮಗ ಬೇರೆ ಇದ್ದದ ಎಂತೆ ಮಗ
ಮಗ ಒಂದುವರೆ ತಿಂಗಳು ಮಗ ಅದಕ್ಕೆ ಹೆಣ್ಮಗ.
ಅಯ್ಯೋ ಆಗರಿ ಮುಂಡೆ ಮಗನೇ, ಆ ಮಗಿನ ಮಕನಾರ ನೋಡ್ಕೊಂಡು ಸುಮ್ಮನೆ ಬೇಡ್ದ, ಏನಾರೇ ಒಳ್ಳೇದದು ಏನು ಅಂತ ಒಂಚೂರು ಯತ್ನೆ ಮಾಡ್ಬೇಕಲ್ವಾ? ಹಿಂದೆ ಮುಂದೆ ಯತ್ನೆ ಮಾಡ್ದಾನೆ ದುಡ್ಕಕ್ಕೂ ದುಡ್ಕ್ಬಿಟ್ಟನಲ್ಲ ದರಿದ್ರ ಮುಂಡೆ ಮಗ. ಅಯ್ಯೋ ಕಾಣಕಂತ ಹೋಗು. ಈಗ ಬರೇ ಕೇಳಿರ
ಏನೋ ಒಬ್ಬರೇ ಕೇಳೋದು ಈ ಸಂದ ಈ ಹನ್ನೆರಡು ಗಂಟೆ ರಾತ್ರಿಲಿ ಸುಟ್ಟಾಕ್ಲಿ ಬಿಡು, ನೀನು ಏನು ಮಾಡೋಕ್ಕಾದದು? ಈಗ ಬಂದು ಕರ್ಕ ಬಂದ್ರು ಜಕ್ಲ ಡ್ಯೂಟಿ ಅನ್ಕೊಂಡು ಅದೇ ಒಂದು ರಪ್ಪ ಆಗೋಯ್ತದೆ.
ಆಸ್ತಿ ಪಾಸ್ತಿ ಕೊಡಕ್ಕಿಲ್ಲ ಕಣಯ್ಯ ಇನ್ನು. ಅವಮ್ಮ ಏನು ಒಸಿ ಬಾಯ್ ಬಡ್ಕತ್ತಿಲ್ಲ, ಆಸ್ತಿ ಅಂತ ಒಂದು ಕುಂಟೆನೂ ಕೊಡಕ್ಕಿಲ್ಲ ನಾನು, ಅವಳ ಮಕನೂ ತೋರ್ಸಕ್ಕಿಲ್ಲ ಬಂದ್ರು ಅಂತ ಕುಂತವಳೆ. ಈಗೇನಾರು ಬಂದು ನಾಲ್ಕು ಚೆನ್ನಾಗಿ ಸೇರಿಸಿ ತೀರ್ಮಾನ ಮಾಡ್ಕೊಂಡ್ರೆ ಆಸ್ತಿ ಪಾಸ್ತಿನಾರು ಸಿಗ್ತವೆ, ಇಲ್ಲಾಂದ್ರೆ ಆಸ್ತಿ ಇಲ್ದಂಗೆ ಮಾಡ್ಕೊತಿದ್ರಿ.
ಅಯ್ಯೋ ಚಿಂದಂತ ಜೀವನನೇ ಯಾಕೆ ಕೊಟ್ಟೋಗದೆ? ಆಸ್ತಿ ಕಟ್ಕೊಂಡೇನು, ಯಾವ ಬದುಕು ಕಟ್ಕೊಂಡೇನವ, ಯಾವ ಬದುಕು ಬಾಳ್ ಕಟ್ಕೊಂಡೇನು? ನನ್ನ ತಂಗಿ ಮಗಳ ಜೀವನ ಯಾಕೆ ಕುಡ್ಸ್ಬಿಟ್ಟ ಮುಂಡೆ ಮಗ ಅವನು, ದರಿದ್ರ ಮುಂಡೆ ಮಗ ಯಾಕೆ ಕುಡ್ಸ್ಬಿಟ್ಟ ಕಣವ ನನ್ನ ತಂಗಿ ಮಗಳು ಬಾಳ, ನನ್ನ ತಂಗಿ ಮಗಳು ಬಾಳ ಹಾಳು ಮಾಡ್ಬಿಟ್ಟ ಅಲ್ಲ. ದರ್ದ್ರ ಮುಂಡೆ ಮಗ ಪ್ರೀತಿ ಪ್ರೇಮ ಅನ್ಬಿಟ್ಟು ಏನೇನೋ ತಲೆಗೆಡ್ಸ್ಬಿಟ್ಟು ನೋಡಿ ಯಾವ ಥರ ಮಾಡ್ಬಿಟ್ಟ ಅಂತ ದರ್ದ್ರ ನನ್ನ ಮಗ.
ತರದ್ರ ಮುಂಡೆ ಮಗ ಒಂದು ಆರು ಕೋದಲ್ಲ, ಒಂದು ಮೂರ್ಗೆ ಬಂದಲ್ಲ ಕಣವ. ಹೆಣ್ಣು ಒಸಿ ಒಳ್ಳೆ ಹೆಣ್ಣಲ್ಲ ಅಂತ ಹೆಣ್ಗೆ ತಲೆಗೆಡ್ಬಿಟ್ಟು ಇವತ್ತು ಹೆಣ್ಣು ಜೀವನವ ಹಿಂಗೆ ಮಾಡ್ಬಿಟ್ನಲ್ಲವ. ಹಿಂಗೆ ಅನ್ಯಾಯವಾಗಿ ಹಿಂಗೆ ಹೆಣ್ಣು ಭಾಳ ಹಾಳು ಮಾಡ್ಬಿಟ್ಟು ದರ್ದ್ರ ಮುಂಡೆ ಮಗ ಯಾವ ಕೆಲಸ ಮಾಡ್ಬಿಟ್ಟ ನೋಡು.
ಸರಿ, ಬರಕಿಲ್ವಲ್ಗೆ?
ಇಲ್ಲಕ್ಕ ತೋಗವೆ, ನಮ್ಮ ನೋಡ್ರಿ ಇನ್ನೂ ಜಾಸ್ತಿ ಮಾಡ್ತಾಳೆ. ಹ್ಞೂ, ಇಲ್ಲಕ್ಕ ತೋಗು, ನಾವು ಬರೋಕಿಲ್ಲಕ್ಕ.
ಸರಿ ಸರಿ, ಕತೆ ಬಿಗೆಗ ಕಳಿ.
ಏ ನಡಿ ಈಗ ಹೊಂಟೋಗದೆ, ಇರೋದು ಸರ್ ಬರೋಕಿಲ್ಲ. ನಡಿ ನಡಿ, ಹ್ಞೂ ತಳಕ್ ಹೊಂಟೋಗದ.
ಬನ್ನಿ, ಪಕ್ಕದೂರಲ್ಲಿ ನಿಮ್ಮ ತಂಗಿ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಇಟ್ಕೊಂಡು ಬೆಳಗ್ಗೆ ಎದ್ದು ಹೋಗ್ಕಾಯ್ತದೆ. ಮುಂಡೆ ದರ್ದ್ರ ಮುಂಡೆ ಬಾಳೆ ಹಾಳು ಮಾಡ್ಕೊಂಡ್ಲು ಕಣಪ್ಪ. ಎಲ್ಲರೂ ಹೇಳಿದ್ರು ಕೇಳ್ದಾರೆ, ಯಾವ ಥರ ಮಾಡ್ಕೊಂಡ್ಲು ನೋಡಿ ಈಗ ಬಾಳ. ಆ, ಪ್ರೀತಿ ಪ್ರೇಮ ಅನ್ಕೊಂಡು ನಿನ್ ಹೋಗ್ಬಿಟ್ಟು ಈ ಓದ ತಕ್ಕನಾಗಾರೆ ನಾಲ್ಕು ದಿವಸ ಅಚ್ಚುಕಟ್ಟಾಗಿ ಊರ್ನಿಲ್ಲ ಆಳ್ಗರಿ ಮುಂಡದು ಈ ಕೆಲಸ ಮಾಡ್ಕೊಂಡ್ಲಲ್ಲ. ಏನಾರು ಮಾಡ್ಕೊಳ್ಳಿ ಬಾ ಮರೆಯ ಹೋಗದ. ನಡಿ, ನಿನ್ ತಂಗಿ ಮನೆ ಇದ್ಬಿಟ್ಟು ಬೆಳಗ್ಗೆ ಎದ್ದೆ ಹೋಗ್ಕಾಯ್ತದೆ.
ಕೆಡ್ಸ್ಬಿಡು ಅಯ್ಯ, ಮತ್ತೆ ಹೋಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.